ನಮಸ್ಕಾರ ವೀಕ್ಷಕರೇ, Nade Nudige ಸ್ವಾಗತ. ಇವತ್ತು ನಾನು ನಿಮ್ಗೆ ಒಬ್ಬ ವಿಶೇಷ ಅತಿಥಿಯನ್ನ ಪರಿಚಯ ಮಾಡೋನಿದ್ದೇನೆ, ಉಮೇಶ್ ಅಂತೇಳಿ. ಇವರು ತಮ್ಮ ಜೀವಿತಾವಧಿಯ ಇಪ್ಪತ್ತೊಂದು ವರ್ಷಗಳನ್ನ ಬರೀ ಒಂದು ಜೋಡಿ ಹಾರ್ನ್‌ಬಿಲ್ ಜೊತೆ ಕಳೆದಿದ್ದಾರೆ. ಆಸಕ್ತಿಯಿಂದ ಶುರುವಾದಂತಹ ಹವ್ಯಾಸ ಅವರ ಇಪ್ಪತ್ತೊಂದು ವರ್ಷಗಳನ್ನ ಅವುಗಳ ಜೊತೆ ತೆಕ್ಕೆ ಹಾಕೊಂಡು ನಡೆಸ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಆ ಜೋಡಿ ಹಕ್ಕಿಗಳ ಜೊತೆ ಅವರ ಪಯಣ ಹೆಂಗಿದೆ ಅನ್ನೋದನ್ನ ಅವ್ರ ಬಾಯಿಂದಲೇ ಕೇಳೋಣ. ಸರ್, ನಿಮ್ಮ ಮತ್ತು ಹಾರ್ನ್‌ಬಿಲ್ ಸಂಬಂಧದ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನ್ ಹೇಳ್ಬೋದು?
ಆ್ಯಕ್ಚುಲಿ ನನಗೆ ಹಾರ್ನ್‌ಬಿಲ್ ಬಗ್ಗೆ ಜಾಸ್ತಿ ಮೊದಲು ಅಷ್ಟು ತಿಳುವಳಿಕೆ ಇರಲಿಲ್ಲ. ಈ ಪ್ರಾಪರ್ಟಿ ತೊಗೊಂಡ್ಮೇಲೆ ಅವುಗಳ ಜಾಸ್ತಿ ಹಾರಾಟ, ಅವುಗಳ ಸಂಖ್ಯೆ ಜಾಸ್ತಿ ಇಲ್ಲಿ ಇತ್ತು. ಅದು ಆಮೇಲೆ ನಾನು ನನ್ನ ಪ್ರಾಪರ್ಟಿಗೆ ರಿಸಾರ್ಟ್ ಕೂಡ ಹಾರ್ನ್‌ಬಿಲ್ ರಿವರ್ ರಿಸಾರ್ಟ್ ಅಂತಲೇ ಹೆಸರು. ಫಸ್ಟ್ ಬಿಗಿನಿಂಗಲ್ಲಿ ಬೈನಾಕ್ಯುಲರಲ್ಲಿ ಅವನ್ನ ಅಬ್ಸರ್ವ್ ಮಾಡೋಕ್ಕೆ ಶುರು ಮಾಡಿದೆ. ಭಾಳ ಯುನೀಕ್, ಅಂದರೆ ಅಪರೂಪದ ಒಂದು ಬಿಹೇವಿಯರ್ ಅದು. ಆಮೇಲೆ ಕ್ರಮೇಣ ಬೈನಾಕ್ಯುಲರ್ ಆಯಿತು, ಆಮೇಲೆ ಫೋಟೋಗ್ರಫಿ ಸ್ಟಾರ್ಟ್ ಮಾಡಿದೆ. ಈ ಜರ್ನಿಯಲ್ಲಿ ಅವುಗಳ ಬಿಹೇವಿಯರ್ ಬಗ್ಗೆ ನನ್ನ ನನ್ನ ಮೇಲೆ ಭಾಳ ಪರಿಣಾಮ ಬೀರಿದೆ. ಭಾಳ ವಿಶೇಷ ಅದನ್ನು ಅವನ್ನ ನಾವು ಅನುಕರಣೆ ಮಾಡೋ ಅಂತ ಇದು ಭಾಳ ಇದೆ. ಅವಾಗಿಂದ ನಾವು ತಿಳ್ಕೊಬೇಕು, ಹೆಂಗೆ ಸೋಷಿಯಲ್ ಲೈಫಲ್ಲಿ, ಸಾಮಾಜಿಕ ಜೀವನದಲ್ಲಿ ಹೆಂಗೆ ಬದುಕಬೇಕು, ಎಲ್ಲ ಆಯಾಮದಲ್ಲೂ ನಮ್ಗಿಂತ ಚೆನ್ನಾಗಿ ಬದುಕ್ತಾವೆ.
ಸೊ ಇದಕ್ ಮುಂಚೆ ಹಾರ್ನ್‌ಬಿಲ್ಗಿಂತ ಮುಂಚೆ ಬೇರೆ ಪಕ್ಷಿಗಳ ವೀಕ್ಷಣೆ ಏನಾದ್ರು ಮಾಡಿ ಆ ಥರದ್ದೇನಾದ್ರು?
ಬೇರೆ ಪಕ್ಷಿ ವೀಕ್ಷಣೆ ಮಾಡ್ತಾ ಇದ್ದು, ಬಟ್ ವೈವಿಧ್ಯತೆ ವಿಶಿಷ್ಟವಾಗಿ ಅನಿಸಿಲ್ಲ. ಆಮೇಲೆ ಇವು ಸಂಘಜೀವಿಗಳು, ಜೊತೆಯಲ್ಲೇ ಇರ್ತವೆ. ನೈಟ್ ರೂಸ್ಟಿಂಗ್ ಅಂದರೆ ರಾತ್ರಿ ಇರೋ ಜಾಗನೇ ಎಲ್ಲ ಒಟ್ಟಿಗೆ ಇರ್ತವೆ. ಆಮೇಲೆ ನೆಸ್ಟಿಂಗ್ ಪೀರಿಯಡಲ್ಲಿ ನೆಸ್ಟಿಂಗ್ ಮಾಡ್ಬೇಕಾದ್ರೆ, ಗೂಡು ಕಟ್ಟಬೇಕಾದ್ರೆ ಜೋಡಿ ಹಕ್ಕಿ ಬೇರೆ ಇರ್ತವೆ. ಉಳಿದ ಹಕ್ಕಿಗಳು ಜುವೆನೈಲ್, ಸಬ್ ಅಡಲ್ಟ್, ಮರಿಗಳು ಅವೆಲ್ಲ ಒಂದು ಬೇರೆ ಥರ ಜೀವನ ಸಾಗಿಸ್ತವೆ.
ಹ್ಮ್ ಹ್ಮ್
ಎಲ್ಲದರಲ್ಲೂ ಒಂಥರ ಸಂಘಜೀವಿಗಳು ಇವೆಲ್ಲ.
ನೀವು ಯಾವ ಇಸ್ವಿಲಿ ಶುರು ಮಾಡಿದ್ದು ಸರ್ ಇದು?
ಈ ಗೂಡು ನಾನು ಅಬ್ಸರ್ವೇಷನ್ ಮಾಡ್ತಾಯಿದ್ದು ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ, ಇವತ್ತಿನವರೆಗೂ ಫಾಲೋ ಮಾಡ್ತಾ ಇದ್ದೇನೆ.
ಒಂದೇ ಜೊತೆ?
ಅದೇ ಜೊತೆ ಹಾರ್ನ್‌ಬಿಲ್, ಒಂದೇ ಜೋಡಿ ಅದು.
ಕಾರಣ
ಕಾರಣ ಅಂದರೆ ಇವಾಗ ಬೇರೆ ಪಕ್ಷಿಗಳೆಲ್ಲ ವರ್ಷ ವರ್ಷ ಗೂಡು ಚೇಂಜ್ ಮಾಡಿ ಅಲ್ಲಿ ಮಾಡ್ತವೆ, ಟೊಂಗೆ ಎಲ್ಲೆಲ್ಲಿ ಅನುಕೂಲ ಆಗುತ್ತೆ ಆಗ್ತಾರೆ. ಈ ಹಾರ್ನ್‌ಬಿಲ್ಗೆ ಮಾತ್ರ ಮರದ ದೊಡ್ಡ ಪೊಟ್ರೆ ಬೇಕು, ಅರ್ಧ ಒಳಗೆ ಅಷ್ಟು ಕ್ಯಾವಿಟಿ ಥರ ಇರಬೇಕು. ಒಳಗೆ ಹೋಗಿ ಅದು ಸಣ್ಣ ಹೋಲ್, ಆಮೇಲೆ ಅದನ್ನ ಮಣ್ಣಲ್ಲಿ ಮುಚ್ಕೊಂತವೆ ಸೇಫ್ಟಿ ಸಲುವಾಗಿ. ಆಮೇಲೆ ದಿನ ಕಳೆದಂತೆ ಅವು ಮರಿಗಳು ದೊಡ್ಡವಾಗ್ತವೆ, ಅದಕ್ಕೂ ತನ್ನಷ್ಟು ಜಾಗ ಬೇಕು. ಹೆಚ್ಚು ಕಡಿಮೆ ಮೂರು ತಿಂಗಳು ಗೂಡಲ್ಲೇ ಇರುತ್ತದೆ.
ಹ್ಮ್ ಹ್ಮ್
ಅದಕ್ಕೆ ದೊಡ್ಡ ಕ್ಯಾವಿಟಿ ಒಳಗೆ ಆ ಪೊಟ್ರೆ ಥರ ಜಾಗ ಬೇಕು. ಆಮೇಲೆ ಆ ಪೊಟ್ರೆ ಥರ ಜಾಗ ಬೇಕಂದರೆ ಭಾಳ ದೊಡ್ಡ ಕಾಡು ಇರಬೇಕು, ಕಾಡು ವೆರಿ ರಿಚ್ ಬಯೋಡೈವರ್ಸಿಟಿ ಕಾಡೇ ಬೇಕು ಅದಕ್ಕೆ, ಅಂಥ ದೊಡ್ಡ ಮರಗಳು ಬೇಕು. ಹಾಗಾಗಿ ಅವು ವರ್ಷ ವರ್ಷ ಗೂಡನ್ನು ಆ ಕಡೆ ಈ ಕಡೆ ಬೇರೆ ಕಡೆ ಹಿಂಗೆ ಶಿಫ್ಟ್ ಮಾಡ್ಕೊಳ್ಳೋದು ಭಾಳ ಕಡಿಮೆ. ಗೂಡುಗಳು ಕಡಿಮೆ, ಹ್ಯಾಬಿಟ್ಯಾಟು ಕಡಿಮೆ ಇವೆ. ಹಾಗಾಗಿ ಒಂದೇ ಗೂಡಲ್ಲಿ ಈಗ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಆಯಿತು, ಅದೇ ಗೂಡಲ್ಲಿ ಅದೇ ಜೋಡಿ ಕಂಟಿನ್ಯೂಯೇಷನ್ ಆಗಿ ನೆಸ್ಟಿಂಗ್ ಮಾಡ್ತಾ ಇದ್ದೀವಿ.
ಸೊ ಜನರಲಿ ಹಾರ್ನ್‌ಬಿಲ್ ಎಷ್ಟು ವರ್ಷ ಬದುಕು?
ಈಗ ನಾನು ಅಬ್ಸರ್ವ್ ಮಾಡಿಸಿದ್ರೆ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಯಿತು. ಬಟ್ ಹಿಂಗೆ ತೇಟ್ ತಿಳ್ಕೊಂಡಿದ್ದಂದರೆ ನಲ್ವತ್ತು ವರ್ಷಕ್ಕಿಂತ ಹೆಚ್ಚು ಕಡಿಮೆ ನಲ್ವತ್ತು ವರ್ಷ ಹತ್ತತ್ರ ಬದುಕ್ತವೆ ಅಂತೇಳಿ ಆನ್ ರೆಕಾರ್ಡ್ಸ್ ಇದೆ ಅಂತ ತಿಳಿದು ಬಂದಿದೆ ಇವಾಗ.
ಸೊ ಈ ನಲವತ್ತು ವರ್ಷನೂ ಕೂಡ ಆ ಗಂಡು ಹೆಣ್ಣು ಅವಷ್ಟೇ ಇರ್ತವೆ, ಬೇರೆ ಬೇರೆ ಹೆಣ್ಣು ಬೇರೆ ಗಂಡಿನ ಜೊತೆ ಅಥವಾ ಗಂಡು ಬೇರೆ ಹೆಣ್ಣಿನ ಜೊತೆ?
ಒಂದು ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಒಂದು ಸತ್ರೂ ಕೂಡ ಇನ್ನೊಂದು ಒಂಟಿಯಾಗೇ ಇರುತ್ತೆ ಜೀವನ ಪರ್ಯಂತ. ಮತ್ತು ಬೇರೆ ಜೋಡಿ ಗಳಿಸಿದ್ದು ಒಂದು ಹಾರ್ನ್ಬಿಲ್ ಇತ್ತು, ಅದೊಂದು ಏಳು ವರ್ಷ ಒಂದೇ ಒಂಟಿಯಾಗಿತ್ತು.
ಆ ಥರದ್ದನ್ನ ನೀವು ಇಲ್ಲಿ ಗಮನಿಸಿದ್ರಾ?
ಆಮೇಲೆ ಕ್ರಮೇಣ ಅದು ಕಾಣಲಿಲ್ಲ. ಅದು ಏಳು ವರ್ಷ ಅಬ್ಸರ್ವ್ ಮಾಡಿದ್ರು ಗಂಡು, ಅದು ಸಂಗಾತಿ ಇರಲಿಲ್ಲ, ಹೆಣ್ಣು ಇರಲಿಲ್ಲ, ಅದು ಅದು ಒಂದೇ ಇತ್ತು. ಅಂದ್ರೆ ಅದು ಅಷ್ಟು ಲವಲವಿಕೆಯಿಂದ ಇರಲಿಲ್ಲ. ಎಲ್ಲ ಹಾರೋದ್ಮೇಲೆ ಲಾಸ್ಟಿಗೆ ಹೋಗೋದು ಅಂದರೆ ಒಂಥರ ಒಂದೇ ಕಡೆ ಜಾಸ್ತಿ ಆ್ಯಕ್ಟಿವಿಟೀಸ್ ಇಲ್ದಂಗೆ ಸುಮ್ಮನೆ ಕೂತ್ಕೊಂಡಿರೋದು. ಅದು ಅನಿಸೋದು ಇದು ಒಂಟಿತನ ಅನುಭವಿಸ್ತಾ ಇದೆ. ಹಾರ್ನ್ಬಿಲ್ ಒಂದೇ ಲೈಫ್ ಟೈಮ್ ಒಂದೇ ಜೋಡಿ.
ಸೊ ಹಾರ್ನ್ ಬಿಲ್ಲಲ್ಲಿ ಎಷ್ಟು ವಿಧದ ಹಾರ್ನ್ ಬಿಲ್ಸ್ ಇದೆ ಸರ್?
ಇಲ್ಲಿ ನಮ್ಮ ಪಶ್ಚಿಮ ಘಟ್ಟದಲ್ಲಿ ನಾಲ್ಕು ಥರದಿದೆ. ಈಗ ನಾನು ಅಬ್ಸರ್ವ್ ಮಾಡ್ತಿರೋದು ಮಲಬಾರ್ ಪೈಡ್ ಹಾರ್ನ್ಬಿಲ್ ಅಂತ. ಆಮೇಲೆ ಇದಕ್ಕಿಂತ ದೊಡ್ಡ ಪ್ರಭೇದ ಇದೆ, ಅದು ಪ್ರಭೇದ ಅದು ಗ್ರೇಟ್ ಹಾರ್ನ್ಬಿಲ್ಸ್ ಇದಾವೆ. ಆಮೇಲೆ ಮಲಬಾರ್ ಗ್ರೇ, ಆಮೇಲೆ ಕಾಮನ್ ಗ್ರೇ ಅಂತೇಳಿ ನಾಲ್ಕು ಪೀಸಸ್.
ಹ್ಮ್ ಹ್ಮ್ ಇದು ಕನ್ನಡದಲ್ಲಿ ಏನು ಹೇಳ್ತಾರೆ ಸರ್?
ಮಂಗಟ್ಟೆ ಅಂತ, dasa pakshi ಅಂತಾರೆ, ಈ ಕಡೆ ಎಲ್ಲ ಮಂಗಟ್ಟೆ ಅಂತಾರೆ. ಪ್ರತಿಯೊಂದು ಹಂತದಲ್ಲೂ ಅವು ಅದು ವೈಶಿಷ್ಟ್ಯ ಇದೆ ಅದರಲ್ಲಿ. ಇವಾಗ ಪೇರ್ ಒಂದು ಜೋಡಿ ಹಾರ್ನ್ಬಿಲ್ ಒಂದಕ್ಕಿಂತ ಒಂದು ಬಿಟ್ಟು ಯಾವಾಗಲೂ ಇರೋದಿಲ್ಲ, ಬೇರೆ ಅಲ್ಲಿ ಇಲ್ಲೆಲ್ಲ ಇರ್ತವೆ. ಯಾವಾಗಲೂ ಜೋಡಿಯಾಗಿ ನೀವು ಕಾಣ್ಬೋದು. ಸ್ವಲ್ಪ ದೂರ ಹೋಗ್ಬೋದು, ಬಟ್ ಮುಂದೆ ಹೆಣ್ಣು ಹೋದ್ರು ಹಿಂದೆ ಜೊತೆಯಲ್ಲಿ ಗಂಡು ಹೋಗ್ಲೇಬೇಕು, ಅಥವಾ ಗಂಡು ಮುಂದೆ ಹಾರೋದಾಗ ಹೆಣ್ಣು ಜೊತೆಯಲ್ಲಿ ಹೋಗ್ಬೇಕು. ಜೊತೆಯಲ್ಲೇ ಜೀವನ, ಸಪ್ರೇಟಾಗಿ ಇರೋದಿಲ್ಲ ಯಾವಾಗಲೂ.
ಸೊ ಅವುಗಳ ಫಸ್ಟ್ ಸೆಲೆಕ್ಷನ್ ಹೆಂಗಿರುತ್ತೆ ಸರ್?
ಫಸ್ಟ್ ಸೆಲೆಕ್ಷನ್ ಫಸ್ಟ್ ಜೀವನ ಎಲ್ಲ ಸಬ್ ಅಡಲ್ಟ್ ಬಂದಮೇಲೆ ಮೂರನೇ ವರ್ಷಕ್ಕೆ ಸಂಗಾತಿಗಳನ್ನ ಹುಡುಕಕ್ಕೆ ಶುರು ಮಾಡ್ತಾವೆ ಗುಂಪಲ್ಲೇ.
ಗುಂಪಲ್ಲೇ.
ಆಮೇಲೆ ಅದು ವಿಶಿಷ್ಟವಾದ ಒಂದು ಡಸ್ಟ್ ಬಾತ್, ಈ ಮಣ್ಣಲ್ಲಿ ಸ್ನಾನ ಮಾಡ್ತಾರೆ, ಪ್ಯಾರಾಸೈಟ್ಸ್ ಆ ಥರ ಅದನ್ನು ಅದ್ರ ಸಲುವಾಗಿ. ಹಾರ್ನ್ಬಿಲ್ ಯಾವಾಗಲೂ ನೀರು ಕುಡಿಯೋದಿಲ್ಲ. ಹಣ್ಣು ಏನು ಕನ್ಸಂಪ್ಷನ್ ಮಣ್ಣೇನು ತಿಂತಾವಲ್ಲ, ಅದ್ರಲ್ಲಿ ಏನು ನೀರಿನ ಅಂಶ ಇರುತ್ತೆ ಅದೇ ಸಾಕಾಗುತ್ತೆ ಅದಕ್ಕೆ.
ಹಾಂ ಹಾಂ ಓಕೆ.
ಆಮೇಲೆ ಸ್ನಾ ನೀರಲ್ಲಿ ಸ್ನಾನ ಮಾಡೋದೆಲ್ಲ ಏನು ಚಾನ್ಸೇ ಇಲ್ಲ. ಅದೇ ಡಸ್ಟ್ ಬಾತ್ ಮಣ್ಣಲ್ಲಿ ಫೈನ್ ಏನು ಮಣ್ಣಿರುತ್ತೆ, ಅದರಲ್ಲಿ ಒಂಥರ ಸುಮಾರು ಪಕ್ಷಿಗಳು ಮಾತಾಡ್ತಾರೆ, ಆ ಥರ ಬೀಟರ್ಸು ಆ ಥರ.
ಹಾಂ ಹೌದು.
ಅದೇ ಥರ ಅದರಲ್ಲೂ ಮಣ್ಣಲ್ಲಿ ಡಸ್ಟ್ ಬಾತ್ ಅಂತ ಮಾಡುತ್ತೆ. ಆ ಮಣ್ಣಲ್ಲಿ ಸ್ನಾನ ಮಾಡ್ಬೇಕಾದ್ರೆ ಇಪ್ಪತ್ತು ಮೂವತ್ತು ಎಲ್ಲ ಜೊತೆಲಿ ಇರ್ತವೆ. ಅವಾಗ ಹೆಣ್ಣು ಗಂಡು ಎಲ್ಲ, ಅವಾಗ ಗಂಡು ಹೆಣ್ಣು ಸೆಲೆಕ್ಷನ್, ಅದು ಕಮ್ಯುನಿಕೇಟ್ ಮಾಡ್ತವೆ, ಒಂದೊಂದು ಅರ್ಥ ಮಾಡ್ಕೊಳ್ತವೆ. ಆಮೇಲೆ ಅದ್ರದ್ದು ಜೀವನ ಮುಂದಿನ ಹೆಜ್ಜೆ ಇರುತ್ತೆ.
ಅದು ಇನ್ನು ಇನ್ನೊಂದು ಸ್ವಲ್ಪ ಬಿಡಿಸಿ ಹೇಳಿ. ಅದು ಅದು ಕಮ್ಯುನಿಕೇಷನ್ನು ಅಥವಾ ಅದು ಪ್ರೀತಿ ಮಾಡೋ ರೀತಿ, ತಂದು ಕೊಡೋದು ಅಥವಾ ಹಣ್ಣು ಇನ್ನೊಂದು ಮತ್ತೊಂದು.
ಹಾಂ, ಈಗ ಒಮ್ಮೆ ಅದು ಅಕ್ಸೆಪ್ಟ್ ಆಯಿತು ಪೇರ್ ಅಂತ ಹೇಳಿದ ಮೇಲೆ ಆ ಗಂಡು ಪೂರ್ತಿ ಜವಾಬ್ದಾರಿ ಆ ಹೆಣ್ಣಿಂದು, ಟೋಟಲ್ ಎಲ್ಲ ಜವಾಬ್ದಾರಿ.
ಹ್ಮ್
ಅದಕ್ಕೆ ಇಷ್ಟವಾದ ಹಣ್ಣುಗಳು ಅಂತ ತಂದ್ಕೊಡುತ್ತೆ. ಆಮೇಲೆ ಬೇಕಾದ ಕ್ಲೀನಿಂಗ್ ಅಂದರೆ ಈ ಬೆಳಗ್ಗೆ ಬಿಸಿಲಲ್ಲಿ ಕೂತ್ಕೊಂಡಾಗ ಅದನ್ನು ಕ್ಲೀನು ಮಾಡುತ್ತೆ.
ಹಾಂ
ಒಂದಕ್ಕೊಂದು ಇದು ಇಷ್ಟು ಅನ್ಯೋನ್ಯವಾಗಿರ್ತವೆ, ಭಾಳ ಇದೆ. ಅದರಲ್ಲಿ ಸಾಮರಸ್ಯ ಇರುತ್ತೆ, ಹಾಸ್ಯ ಇದೆ. ಏನು ನಾವೇನು ಹೆಂಗಿದೀವಿ ಅದೇ ಥರ ನಮ್ಗಿಂತ ಚೆನ್ನಾಗಿ ಅವು ಬಾಳಿ ಬದುಕ್ತಾವೆ. ಅದಾದಮೇಲೆ ಕೋರ್ಟ್ಶಿಪ್ ಅದು ರಿಚುವಲ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಗೂಡಾಗೋದಕ್ಕಿಂತ. ಇವು ಫೆಬ್ರವರಿ ತಿಂಗಳಲ್ಲಿ ಗೂಡು ಮಾಡ್ತವೆ ನಮ್ಮ ಏರಿಯಾದಲ್ಲಿ.
ಹಾಂ ಹಾಂ
ಆ ಗೂಡು ಮಾಡೋದಕ್ಕಿಂತ ಮುಂಚೆ ಡಸ್ಟ್ ಬಾತ್, ಮಣ್ಣಲ್ಲಿ ಸ್ನಾನ ಮಾಡ್ತಾವೆ ಅಂತ ಹೇಳಿದ್ನಲ್ಲ, ಈಗ ಈಗ ಬೇಸಿಗೆಯಲ್ಲೇ ಮಾತ್ರ ಮಾಡ್ತಾವೆ.
ಈಗಲೂ
ಅಂದರೆ ಮಣ್ಣು ಒಣಗಿರಬೇಕು.
ಆ ಹ್ಯಾಬಿಟೇಟ್ಸ್ ಇದಾವ ಅವಕ್ಕೆ?
ಆ ಹ್ಯಾಬಿಟ್ಯಾಟ್ ಇದೆ. ಇವಾಗ ಹ್ಯಾಬಿಟ್ಯಾಟ್ ನಾವು ಕಳ್ಕೊತಾ ಇದ್ದೀವಿ, ಟೂರಿಸಮ್ಮು ಅದು ಇದು ಮಾನವ ಸಂಘರ್ಷದಿಂದ. ಲೂಸ್ ಮಣ್ಣಿರಬೇಕು, ಫೈನ್ ಅಂದರೆ ಅದರಲ್ಲಿ ಮಾಡ್ತವೆ. ಆ ಮಾಡೋ ರೀಸನ್ ಅಂದರೆ ತಮ್ಮ ರೆಕ್ಕೆಯಲ್ಲಿ ಏನಾರ ಸಣ್ಣ ಸಣ್ಣ ಹುಳ ಇದನ್ನು ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಜೊತೆಗೆ ಅದರಲ್ಲಿ ಒಂದು ಮಣ್ಣಿನ ಕಣಗಳನ್ನ ಅದು ಒಂದೊಂದು ಇವನ್ನ ಕನ್ಸ್ಯೂಮ್ ಮಾಡ್ತದೆ. ಅದರಲ್ಲಿ ನ್ಯೂಟ್ರಿಷನ್ಸ್ ಇರುತ್ತೆ. ಈಗ ಹಂಗೆ ಈ ಟ್ರೈಬ್ಸ್ ಎಲ್ಲ ಪ್ರೆಗ್ನೆಂಟ್ ಆದಮೇಲೆ ಸ್ವಲ್ಪ ಮಣ್ಣು ಗಿಣ್ಣು ತಿನ್ನೋದು ಇನ್ನು ನೀವು ಕಾಡಲ್ಲೆಲ್ಲ ನೋಡಿರ್ಬೇಕು.
ಮಣ್ಣು ತಿನ್ಬೇಕು. ಹಾಂ,
ಹಾಗೆ ಆ ಗೂಡಿಗೆ ಹೋಗಿಂತ ಮುಂಚೆ ಈ ಗಂಡು ತನ್ನ ಆರಿಸಿ ಅದು ಯಾವ್ದಾರು ಅದ್ರಲ್ಲಿ ಮಣ್ಣಲ್ಲಿ ಏನೋ ಒಂದು ಕನೆ ಏನೋ ಅಂಶ ಇರಬೇಕು, ಅದೇ ಥರದ ಮಣ್ಣು ಉಂಡೆ ಸಣ್ಣ ಸಣ್ಣ ಇದನ್ನ ಮಾಡಿ ಬ್ರೇಕ್ ಮಾಡಿ ಹೆಣ್ಣಿಗೆ ತಿನ್ನಿಸುತ್ತೆ.
ಹೆಣ್ಣಿಗೆ ತಿನ್ಸುತ್ತೆ.
ಆಮೇಲೆ ಇನ್ನೊಂದು ಕಾರಣ ಅಂತಾರೆ ಈ ಕಾಸರ್ಕ. ಕಾಸರ್ಕ ಯಾಕೆ ಮನುಷ್ಯನಿಗೆ ಅದು ವಿಷಯುಕ್ತ ಹಣ್ಣು, ಬಟ್ ಹಾರ್ನ್ಬಿಲ್ಗೆ ಒಳ್ಳೆ ಆಹಾರ ಅದು. ಆ ಕಾಸರ್ಕದ ವಿಷನ ನಲಿಫೈ ಮಾಡೋಕ್ಕೆ, ಅದನ್ನ ನ್ಯೂಟ್ರಲ್ ಮಾಡೋಕ್ಕೆ ಮಣ್ಣನ್ನು ತಿಂತಾರೆ. ಆಮೇಲೆ ಈಗ ಕೋರ್ಟ್ಶಿಪ್ ಎಲ್ಲ ಆದಮೇಲೆ ಗೂಡು ಫೆಬ್ರವರಿ ಹಾಂ ಹದಿನೈದನೇ ತಾರೀಕು ಒಳಗೆ ಗೂಡು ಒಳಗೆ ಹೋಗೋದು ಒಂದು ಇದು ಮಾಡ್ತಾರೆ. ಅದೇನು ಗೂಡು ನೋಡಿ ಗಂಡು ಇನ್ಸ್ಪೆಕ್ಷನ್ ಮಾಡಿ ಓಕೆ ಆದಮೇಲೆ ಹೆಣ್ಣನ್ನು ಇನ್ವೈಟ್ ಮಾಡುತ್ತೆ, ಸ್ವಾಗತ.
ಹ್ಮ್ ಅಂದ್ರೆ ಗೂಡು ನೋಡಿ ಅಂದ್ರೆ ಮುಂಚೆ ಯಾವ್ದಾದ್ರು ಮಾರ್ಕುಟ್ಕ ಯಾವ್ದಾದ್ರು ಗೂಡು ಮಾಡಿರೋಂಥ ಗೂಡನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು.
ಆ ಅದನ್ನು ಸ್ವಲ್ಪ ದೊಡ್ಡದು ಮಾಡ್ಕೊಂಡು ಆ ಥರ ದೊಡ್ಡ ಕ್ಯಾವಿಟಿ ಇರಬೇಕು.
ಹಾಂ,
ಇದು ದೊಡ್ಡ ಪಕ್ಷಿ, ಒಳಗಷ್ಟು ಜಾಗ ಇರಬೇಕು ಅದಕ್ಕೆ. ಎಲ್ಲರ್ಕಿಂತ ಹೆಚ್ಚಾಗಿ ಸೇಫ್ಟಿ ಇರಬೇಕು. ನೆಲದಿಂದ ಭಾಳ ಹತ್ತಿರ ಇರಬಾರ್ದು, ಮೇಲ್ಗಡೆ ಇರಬೇಕು. ಯಾವುದೇ ಒಂದು ಬೇರೆ ಪ್ರೆಡೇಟರ್ಸ್ ಅಟ್ಯಾಕ್ ಮಾಡ್ದಂಗೆ ಅಂತ ಒಂದು ಸೇಫ್ ಜಾಗನ ಮಾಡಿರ್ತಾರೆ. ಈ ಗಂಡದನ್ನ ಕ್ಲೀನ್ ಮಾಡಿ ರೆಡಿ ಮಾಡುವೆ ಹೆಣ್ಣನ್ನು ಇನ್ವೈಟ್ ಮಾಡುತ್ತೆ, ಸ್ವಾಗತ ಮಾಡುತ್ತೆ ಗೂಡು ಒಳಗೆ.
ರೆಡಿ ಇದೆ ಬಾ.
ಹಾಂ, ಆ ಹೆಣ್ಣು ಅದನ್ನು ಏಳೆಂಟು ದಿವಸ ಅಕ್ಸೆಪ್ಟ್ ಮಾಡೋಕ್ಕೆ ಏಳೆಂಟು ದಿವಸ ತೊಗೊಳುತ್ತೆ.
ಹ್ಮ್
ಅದಕ್ಕೆ ಎಲ್ಲ ರೀತಿಯಿಂದನೂ ಸರಿ ಇದೆ, ಕಂಫರ್ಟೇಬಲ್ ಇದೆ ಅಂದಮೇಲೆ ಒಳಗೆ ಹೋಗುತ್ತೆ.
ಹ್ಮ್
ಯಾಕಂದ್ರೆ ಅದು ಹೆಚ್ಚು ಕಡಿಮೆ ಮೂರು ತಿಂಗಳು ಒಳಗೆ ಇರಬೇಕು. ಒಳಗೆ ಹೋದ್ಮೇಲೆ ಗಂಡು ಒಂಥರ ಸಮಾಧಾನ. ಆಮೇಲೆ ಮಣ್ಣು ಉಂಡೆ ತಂದು ಕೊಡುತ್ತೆ. ಆ ಮಣ್ಣು ಹೆಂಡೆಯಲ್ಲೇ ತಮ್ಮ ಸಲೈವಾ ಡ್ರಾಪಿಂಗ್ಸ್ ಜೊಲಿದ್ರದ್ದು, ಆಮೇಲೆ ತನ್ನ ಡ್ರಾಪಿಂಗ್ಸ್ ಎಲ್ಲ ಮಿಕ್ಸ್ ಮಾಡಿ ಆ ಇದಕ್ಕೆ ತೂತನ್ನು ಮುಚ್ಕೊಳ್ಳುತ್ತೆ. ಅದನ್ನು ಗಟ್ಟಿ ಹೊರಭಾಗದಿಂದ ಒಳ್ಳೆ ಕಾಂಕ್ರೀಟ್ ಇದ್ದಂಗೆ ಇರುತ್ತೆ, ಗಟ್ಟಿ ಇರುತ್ತೆ.
ಹೊರಭಾಗದಿಂದ.
ತನಗೆ ಎಷ್ಟು ಸೈಜ್ ಬೇಕಷ್ಟೇ, ಒಂದು ಕೊಕ್ಕು ಬರೋ ಥರ ಅಥವಾ ಗಂಡು ಆಹಾರ ನೀಡೋ ಥರ ಆ ಸೈಜ್ಗೆ ಅದನ್ನಷ್ಟೇ ಓಪನ್ ಬಿಡ್ಕೊತದೆ. ಅಷ್ಟು ಸಣ್ಣದು ಯಾಕೆ ಮಾಡ್ತದೆ ಅಂದರೆ ಬೇರೆ ಇದಕ್ಕೆ ರೆಕ್ಕೆನೂ ಫ್ಲೈಯಿಂಗ್ ಫೆದರ್ಸ್ ಏನಿರ್ತವಲ್ಲ ರೆಕ್ಕೆಗಳನ್ನ ಕಳ್ಸ್ಕೊಂಡು ಕುಷನಿಂಗ್ ಮಾಡ್ಕೊಂಡಿರುತ್ತೆ.
ಒಳಗಡೆ ಇರೋ ಪಕ್ಷಿ, ಹೆಣ್ಣು ಪಕ್ಷಿ.
ಹಾಂ ಹಾಂ ತರ್ಟಿ ಹಾಂ ಹಾರಕ್ಕೂ ಬರೋದಿಲ್ಲ ಅವಾಗ. ಅದಕ್ಕೆ ಮೂರು ತಿಂಗಳಾದ್ಮೇಲೆ ಮರಿಗಳ ಜೊತೆಗೆ ಹೊರಗೆ ಬರಬೇಕು, ತನ್ನ ರೆಕ್ಕೆನೂ ಬಂದಿರ್ತವೆ ಅವಾಗ. ಬೇರೆ ಯಾವ ಪ್ರಾಣಿನೂ ಒಳಗೆ ಬರ್ದಂಗೆ ಸೇಫ್ಟಿ ಸಲುವಾಗಿ ಅಷ್ಟೇ ಓಪನಿಂಗ್ ಇಟ್ಕೊಂಡಿರುತ್ತೆ. ಈ ಮೂರು ತಿಂಗಳು ಗಂಡು ಮರಿಗಳಿಗೆ ತನ್ನ ಸಂಗಾತಿಗೂ ತನ್ನ ಹೊಟ್ಟೆನೂ ನೋಡ್ಕೋಬೇಕು. ಎರಡು ಮರಿ ಇದ್ದರೆ ಎರಡು ಮರಿ, ತನ್ನ ಸಂಗಾತಿ, ತಾನು, ನಾಲ್ಕು ಹೊಟ್ಟೆನೂ ಅದು ಇದು ನೋಡ್ಕೋಬೇಕಾಗುತ್ತೆ. ಆಮೇಲೆ ಮರಿಗಳು ದೊಡ್ಡ ಆದಂಗೆ ಆದಂಗೆ ಫುಡ್ ಪ್ಯಾಟರ್ನ್, ಆಹಾರ ಅದು ಇದು ಚ- ಕ್ರಮನೂ ಚೇಂಜ್ ಆಗುತ್ತೆ. ಪ್ರೋಟೀನ್ಸ್ ಎಲ್ಲ ಜಾಸ್ತಿ ಆಗುತ್ತೆ. ಫಸ್ಟ್ ಹಣ್ಣನ್ನು ವಿವಿಧ ಥರದ ಹಣ್ಣುಗಳು ತಂದು ಕೊಡುತ್ತೆ, ಫೀಸ್ಟ್ ಒಂಥರ. ಮರಿ ದೊಡ್ಡದಾಗೆ ಪ್ರೋಟೀನ್ ಅವಶ್ಯಕತೆ ಜಾಸ್ತಿ ಇದ್ದಾಗ ಹುಳ ಹುಪ್ಪಟೆ, ಕೋತಿ ಖ್ಯಾತ, ಹಾರುವ ಓತಿ, ಸಣ್ಣ ಸಣ್ಣ ರೆಪ್ಟೈಲ್ಸು, ಬೇರೆ ಗುಬ್ಬಿ ಮರಿಗಳು, ಪ್ರೋಟೀನ್ ರಿಕ್ವೈರ್ಮೆಂಟ್ ಹಿಂಗೆ ಇರುತ್ತೆ. ಅವಾಗ ಅವನ್ನೆಲ್ಲ ತಂದು ಕೊಡ್ತಾ ಇರುತ್ತೆ.
ಸೊ ಫಸ್ಟ್ ವೆಜ್ಜಲ್ಲಿರುತ್ತೆ, ಆಮೇಲೆ ನಾನ್ ವೆಜ್ ಆಗುತ್ತೆ.
ಹಾಂ, ಆ ರಿಕ್ವೈರ್ಮೆಂಟ್ ಇದ್ದಂಗೆ.
ಹ್ಮ್ ಹ್ಮ್ ಹಾಂ
ಜೊತೆಗೆ ವಿವಿಧ ಥರ ಹಣ್ಣುಗಳು ಇರುತ್ತೆ. ಸುಮಾರು ನಮ್ಮ ಕಾಡಲ್ಲಿ ಒಂದು ನಲವತ್ತು ನಲವತ್ತೆರಡು ಥರದ್ದು ಫೈಕಸ್ ಆ್ಯಂಡ್ ಫಿಕ್ಸ್, ಗೋಣಿದು ಅದು ಅದು ಅಂತ ಹಣ್ಣುಗಳೆಲ್ಲ ತರ್ತಾ ಇರೋದು.
ಹಾರ್ನ್ಬಿಲ್ ಒಂದು ದಿನಕ್ಕೆ ಎಷ್ಟು ಕಿಲೋಮೀಟ್ರು ಹಾರಾಟ ಮಾಡ್ಬೋದು?
ಹಾರ್ನ್ಬಿಲ್ ಅವು ಹೆಂಗೆ ಕಾಡಲ್ಲಿ ಈಗ ಆ ಥರ ಮರಗಳು ಬೇಕು ಅದಕ್ಕೆ. ಹಾರ್ನ್ಬಿಲ್ ತನ್ನ ಹಾರ್ನ್ಬಿಲ್ ಹೇಳಿದ್ನಲ್ಲ, ಫೈಕಸ್ ಆ್ಯಂಡ್ ಫಿಕ್ಸ್ ಒಂದು ಮೂವತ್ತು ನಲ್ವತ್ತು ಥರದ್ದು ಹಣ್ಣು ತಿನ್ನುತ್ತೆ ಅಂತ. ಅವು ಆ ಹಣ್ಣುಗಳು ಒಂದೇ ಸರಿ ಹಣ್ಣು ಬಿಡೋದಿಲ್ಲ. ಒಂದೇ ಗೋಣಿ ಮರ ಇದ್ರೂ ಒಂದು ನವೆಂಬರಲ್ಲಿ ಬಿಡ್ತು, ಒಂದು ಡಿಸೆಂಬರಲ್ಲಿ ಬಿಡ್ತು, ಒಂದು ಫೆಬ್ರವರಿಯಲ್ಲಿ ಬಿಡುತ್ತೆ.
ಹ್ಮ್
ಒಂದೇ ಸಾರಿ ನಟ್ಟು ಗಿಡನೂ ಕೂಡ.
ಕಾಡಲ್ಲಿ ಅವಾಗ ಅವಾಗ ಇದು ನೇಚರ್ ಒಂದು ನೈಸರ್ಗಿಕ ಸಮತೋಲನ. ಅಂದರೆ ಎಲ್ಲ ಟೈಮಲ್ಲೂ ಮತ್ತು ಯಾವ ಥರ ಆ ಮರಿಗಳಿಗೆ ಹಣ್ಣು ಬೇಕು ಆ ಥರನೂ ಆ ನೇಚರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದೆ. ನನಗೆ ಒಂದು ಸರಿ ತಿಳಿದಂಗೆ ನಮ್ಮ ಒಂದು ಸರಿ ಹಾರ್ನ್ಬಿಲ್ ಗಂಡು ಪಕ್ಷಿ ನೆನ್ಕೊಂಡು ಪೂರ್ತಿ ನೆನ್ಕೊಂಡು ಬಂದಿತ್ತು. ನಮ್ಮ ಏರಿಯಾದಲ್ಲಿ ಮಳೆ ಇರಲಿಲ್ಲ. ನಾನು ಆಮೇಲೆ ಚೆಕ್ ಮಾಡಿದಾಗ ಏರಿಯಲ್ ಡಿಸ್ಟೆನ್ಸ್ ಒಂದು ಎಂಟು ಕಿಲೋಮೀಟ್ರ್ ದೂರ ಅಲ್ಲಿ ಆ ಆ ಏರಿಯಾದಲ್ಲಿ ಮಳೆ ಆಗಿತ್ತು.
ಹಾಂ. ಓ, ಅಲ್ಲಿಂದ ತಗೊಂಬಂದಿದೆ ಇದು ಹಣ್ಣನ್ನು.
ಅಲ್ಲಿಂದ ತೊಗೊಂಬಂದಿದೆ.
ಹಾಂ ಹಾಂ ಹಾಂ.
ಅಂದರೆ ಇದು ಟ್ರಾವೆಲ್ ಮಾಡುತ್ತೆ ಎಂಟು ಕಿಲೋಮೀಟ್ರ್, ಹತ್ತು ಕಿಲೋಮೀಟ್ರ್ವರೆಗೂ ಅದು ಟ್ರಾವೆಲ್ ಮಾಡಿದ ರೆಕಾರ್ಡ್ ಇದೆ.
ಟ್ರಾವೆಲ್ ಮಾಡ್ತಾ ಅಂದ್ರೆ ದಿನಕ್ಕೆ ಎಷ್ಟು ಸರಿ ತಗೊಂಬರುತ್ತೆ ಸರ್ ಹಣ್ಣನ್ನ? ಹೋಗೋದು ಬರೋದು?
ಎವರೇಜ್ ಈಗ ಬೆಳಿಗ್ಗೆ ಬೆಳಿಗ್ಗೆ ಏನಾಗುತ್ತೆ, ಸ್ವಲ್ಪ ಬೇಗ ಆಗುತ್ತೆ, ಒಂದು ಗಂಟೆಗೆ ಹಣ್ಣುಗಳು ಅವೈಲಬಿಲಿಟಿನೂ ಬೇರೆ ಇರುತ್ತೆ. ಇದೇ ಥರ ಎಲ್ಲ ಪಕ್ಷಿಗಳು ಪ್ರಾಣಿಗಳು ಕಾಡಲ್ಲೆಲ್ಲ ಹಣ್ಣುಗಳು ತಿಂತಾ ಇರ್ತಾವೆ. ಜಾಯಿಂಟ್ ಸ್ಕ್ವಿರಲ್ ಆಗಲಿ ಮಂಗಗಳು ಎಲ್ಲ ಶೇರ್ ಹೋಲ್ಡರ್ಸ್ ತಾನೆ ಅವುಗಳು.
ಹ್ಮ್.
ಇದು ಫಸ್ಟ್ ಬೆಳಗ್ಗೆ ಎವ್ರಿ ಅವರ್ ಒನ್ ಟ್ರಿಪ್ ಒಂದು ಸಾರಿ ಬರುತ್ತೆ, ಒಂದು ಸಾರಿ ಕ್ರಮೇಣ ಕ್ರಮೇಣ ಒಂದು ಹದಿನೈದು ನಿಮಿಷ ಅರ್ಧ ಗಂಟೆ ಲೇಟ್ ಆಗುತ್ತೆ.
ಹೌದೌದು. ಅವ್ರಿಗೆ ಆಹಾರ ಜಾಸ್ತಿ ಬೇಕಾದಂಗೆ ಬೇಕಾದಂಗೆ ಬೇಗ ಬೇಗ ಬರಬೇಕು.
ಹಾಂ ಹಾಂ ಬೇಗ ಬರುತ್ತೆ. ಆಮೇಲೆ ಸಿಗೋದು ಆಮೇಲೆ ದೂರನೂ ಹೋಗ್ಬೇಕು, ಟೈಮ್ ಆದಂಗೆ ಇದಾದಂಗೆ ಹಣ್ಣುಗಳು ಸಿಗೋದು ಅವೈಲಬಿಲಿಟಿ ಕಡಿಮೆ ಆದಾಗ ದೂರನೇ ಹೋಗ್ಬೇಕಾಗುತ್ತೆ. ಅವಾಗ ಒಂದು ಎವರೇಜ್ ಹತ್ತರಿಂದ ಹನ್ನೆರಡು ಸಾರಿ ಬಂದು ಫೀಡ್ ಮಾಡುತ್ತೆ ಅದನ್ನು. ಆಮೇಲೆ ಸಣ್ಣ ಸಣ್ಣ ಹಣ್ಣಿದ್ರೆ ಒನ್ ತರ್ಟಿ ಫೈವ್ ನೂರ ನಲ್ವತ್ತೇನೋ ಫೀಡ್ ಮಾಡಿದ್ದು ರೆಕಾರ್ಡ್ ಇದೆ ನನ್ನ. ದೊಡ್ಡ ಹಣ್ಣುಗಳಿದ್ರೆ ಕಡಿಮೆ ಸರ್.
ಸೊ ಈ ಹಣ್ಣು ತರುತ್ತಲ್ಲ, ಅದನ್ನ ಹೆಣ್ಣು ಯಾವ್ದನ್ನ ರಿಜೆಕ್ಟ್ ಮಾಡೋ ಸಾಧ್ಯತೆ ಇದೆಯಾ?
ಹಾಂ ಇಲ್ಲ ಇಲ್ಲ ಇಲ್ಲ, ಯಾವ್ದು ಅದು ರಿಜೆಕ್ಟ್ ಮಾಡೋಕ್ಕೆ ಚಾನ್ಸ್ ಇಲ್ಲ.
ತಂದಿದ್ನೆಲ್ಲ ತಿನ್ನ.
ಅಂಥ ಒಳ್ಳೆ ಹಣ್ಣೇ ತಂದಿರು. ಹಾಂ, ಅದು ತಾನು ತಿನ್ನಬೇಕು, ಮರಿಗಳಿಗೂ ತಿನ್ನಬೇಕು.
ಹಾ.
ಮರಿಗಳಿಗೆ ಬೇರೆ ಏನು ಕೆಲಸ ಇಲ್ಲ, ಭಾಳ ಆಹಾರ ಬೇಕಾಗುತ್ತೆ ಅದು.
ಸೊ ಈಗ ಎಷ್ಟು ದಿನ ಮ- ಗೂಡೊಳಗಡೆ ಇರುತ್ತೆ ಹೆಣ್ಣು ಈಗ ಜನರಲ್ಲಿ?
ಒಂದು ಒಂದು ಮೂರು ತಿಂಗಳು ಇರುತ್ತೆ.
ಮೂರು ತಿಂಗಳು.
ಹಾಂ
ಸೊ ಮೂರು ತಿಂಗಳು ಒಂದೇ ಜಾಗದಲ್ಲಿ ಆ ಪಕ್ಷಿ ಇರಬೇಕು ಅಂತಂದ್ರೆ ಈಗ ಅದು ಹಿಕ್ಕೆ ಹಾಕಿ ಹಾಕತ್ತೆ.
ಹ್ಞೂ ಹಾಂ
ಆ ಹಿಕ್ಕೆ ಆ ಗಲೀಜು ಹೋಗೋದಕ್ಕೆ ಏನು ವ್ಯವಸ್ಥೆ ಮಾಡ್ಕೊಂಡಿರುತ್ತೆ ಹಾಗಾದ್ರೆ?
ಹೆಣ್ಣು ತನ್ನ ಎನಸ್ ಇದನ್ನು ಕರೆಕ್ಟಾಗಿ ಏನು ಓಪ್ನಿಂಗ್ ಸ್ಲಿಟ್ ಓಪನಿಂಗ್ ಇರುತ್ತಲ್ಲ, ಅದು ಕರೆಕ್ಟಾಗಿ ಹೊರಗಡೆ ಹಾಕುತ್ತೆ, ಟಚ್ ಆಗ್ದಂಗೆ. ಆಮೇಲೆ ಮರಿಗಳೇನು ಹಿಕ್ಕಿ ಹಾಕಿರ್ತಾವಲ್ಲ ಒಳಗಡೆ, ಇದನ್ನ ಹೆಣ್ಣು ಅದನ್ನ ಮುಂದೆ ಇದರಲ್ಲಿ ಇಡುತ್ತೆ, ಆ ಗೂಡು ಮುಂದೆ.
ಹಾ. ಆ ಗೂಡು ಮುಂದೆ. ಹಾ.
ಹಾಂ, ಆ ಗಂಡು ಬಂದು ಫೀಡ್ ಮಾಡಿ ಏನು ಇವಾಗ ತಿನ್ಸಿರ್ತಲ್ಲ, ಅದಾದ್ಮೇಲೆ ಆ ಕಡೆ ಈ ಕಡೆ ಡಿಸ್ಪರ್ಸ್ ಮಾಡಿಸುತ್ತೆ ಅದನ್ನು. ಅಂದರೆ ಒಂದೇ ಕಡೆ ಬಿದ್ದರೆ ಅದು ಸ್ಮೆಲ್ಲು ಆ ಇದಿದ್ದು ಏನಾರ ಬೇರೆ ಬರೋ ಪ್ರಾಣಿಗಳು ಶತ್ರುಗಳು ಬರೋ ಚಾನ್ಸಸ್ ಇರ್ತೈತಂತ ಕೊಕ್ಕಲ್ಲಿ ಆ ಕಡೆ ಈ ಕಡೆ ಬಿಸಾಕುತ್ತೆ.
ಹ್ಮ್. ಶತ್ರುಗಳು ಯಾವ್ದಾರ ಬರೋ ಸಾಧ್ಯತೆ. ಹಾ.
ಅಂದರೆ ಅಷ್ಟು ಚೆನ್ನಾಗಿ ಹೌಸ್ ಕೀಪಿಂಗು ಮಾಡ್ಕೊತಾವೆ, ಗೂಡನ್ನ ಅಷ್ಟು ಕ್ಲೀನಾಗೂ ಇಟ್ಕೊತಾವೆ. ಆಮೇಲೆ ಅದನ್ನು ಹಿಕ್ಕೆ ಹೆಂಗೆ ಹೊರಗೆ ಹಾಕಬೇಕು, ಸ್ವಲ್ಪ ಮರಿಗಳು ದೊಡ್ಡವಾದ್ಮೇಲೆ ಅದಕ್ಕೂ ಕಲಿಸುತ್ತೆ, ಈ ಥರ ಇದನ್ನು ಮಾಡಿ ಅದನ್ನು ಹೊರಗೆ ಹಾಕಬೇಕು ಅಂತ ಅದನ್ನು ಟ್ರೈನಿಂಗ್ ಕೊಡುತ್ತೆ.
ಸೊ ಇವಾಗ ಶತ್ರುಗಳು ಯಾರು ಜನರಲ್ಲಿ? ಯಾಕಂದ್ರೆ ಪಕ್ಷಿ ದೊಡ್ಡದಿದೆ ಅದು, ಆ ಪಕ್ಷಿನ ಹೊಡೆದು ತಿನ್ನೋ ಅಷ್ಟು ದೊಡ್ಡ ಪಕ್ಷಿ ಆಗ್ಲಿ ಅಥವಾ ಬೇರೆ ಹಾವು ಅಥವಾ ಬೇರೆ ಇನ್ಯಾವ ಪ್ರಾಣಿಗಳ ಶತ್ರುಗಳು
ಹ್ಞೂ ಹಾವುಗಳದು ಇದಿದೆ, ಹಾವುಗಳು ಥ್ರೆಟ್ ಗೂಡಿಗೇನಿಲ್ಲ. ಆ ಗೂಡಿಗೆ ನನ್ನ ಹತ್ರ ರೆಕಾರ್ಡ್ ಇದೆ, ಅದು ವಿಡಿಯೋದಲ್ಲಿ. ಗೂಡ ಹತ್ರ ಹಾವು ಬಂದ ಕೂಡಲೇ ಇದು ಅಲಾರ್ಮ್ ಕಾಲ್ ಕೊಡೋಕೆ ಶುರು ಮಾಡ್ತೆ. ಅದು ಗಂಡು ಭಾರಿ ಸು ಮೊದಲೇ ವಾರ್ನಿಂಗ್ ಇದು ಅಲಾರ್ಮ್ ಕಾಲ್ ಕೊಟ್ಕೊಳ್ಳೆ ಅದು ಗೂಡು ಹತ್ರ ಹೋದ್ಕೊಳ್ಳೆ ಒಳಗಿಂದಾನೇ ಅದನ್ನು ಕುಕ್ಕುತ್ತೆ.
ಕುಕ್ಕುತ್ತೆ.
ಹಾಂ, ಆ ಸೈಜ್ ಅಷ್ಟೇ ಅದನ್ನ ಓಪನಿಂಗ್ ಬಿಟ್ಟಿರುತ್ತೆ, ಬೇರೆ ಅದಕ್ಕಿಂತ ದೊಡ್ಡ ಪ್ರಾಣಿ ಬರೋದು. ಅದು ಏನಾದ್ರು ಒಳಗೆ ಬರೋಕೆ ಬಂದರೆ ಅದನ್ನು ಹೊಡೆದು ಓಡಿಸ್ಬಿಟ್ಟು ಅಷ್ಟು ಜೋರಾಗಿ ಕುಕ್ಕುತ್ತೆ ಅದನ್ನು.
ರಾತ್ರಿ ಹೊತ್ತು ಗಂಡು ಎಲ್ಲಿರುತ್ತೆ?
ಅಲ್ಲೇ ಪಕ್ಕದಲ್ಲೇ ಇರುತ್ತೆ, ತನ್ನ ಕಾಣೋ ಥರ ಆ ದೃಷ್ಟಿಯಿಂದ ಗೂಡು ಬಿಟ್ಟು ಕದಲೋದೇ ಇಲ್ಲ, ಮೂರು ತಿಂಗಳು ಕದಲೋದಿಲ್ಲ. ನೀವು ಹೇಳಿದ್ನಲ್ಲ, ಅದು ಒಂದು ಎವರೇಜ್ ಟ್ರಿಪ್ ಒಂದು ಎಂಟು ಕಿಲೋಮೀಟ್ರ್ ಅಂತಂದರೆ ಒಂದು ಹತ್ತು ಸಾರಿ ಹನ್ನೆರಡು ಸಾರಿ ಹೋದ್ರು ಒಂದು ತೊಂಬತ್ತು ಕಿಲೋಮೀಟ್ರ್ ಡೈಲಿ ಟ್ರಾವೆಲಿಂಗ್ ಇರುತ್ತೆ, ಮತ್ತು ನೂರು ಕಿಲೋಮೀಟ್ರ್ ಇರುತ್ತೆ.
ಟ್ರಾವೆಲಿಂಗ್.
ಮೂರು ತಿಂಗಳು ಲೆಕ್ಕ ಹಾಕಿ ಹೆಚ್ಚು ಕಡಿಮೆ ಎಂಬ ಎಂಟು ಒಂಬತ್ತು ಸಾವಿರ ಕಿಲೋಮೀಟ್ರ್ ಅದು ಟ್ರಾವೆಲ್ ಒಂದು ಮರಿ ಇದನ್ನ ಮಾಡಲಿಕ್ಕೆ ಎಂಟೊಂಬತ್ತು ಸಾವಿರ ಕಿಲೋಮೀಟ್ರ್ ಫ್ಲೈಯಿಂಗ್ ಡಿಸ್ಟೆನ್ಸ್ ಆಗುತ್ತೆ ಮೂರು ತಿಂಗಳಾದ್ಮೇಲೆ.
ಈಗ ಮೂರು ತಿಂಗಳು ಮರಿ ಗೂಡೊಳಗಡೆನೆ ಇರುತ್ತೆ.
ಹ್ಞೂ
ಸೊ ಮೂರು ತಿಂಗಳ ನಂತರ ಅವು ಸ್ವಲ್ಪ ಬೆಳೆದು ಅಲ್ಲಿ ಜಾಗ ಇಕ್ಕಟ್ಟಾಗಕ್ಕೆ ಶುರು ಆಗುತ್ತೆ.
ಜಾಗ ಇಕ್ಕಟ್ಟಾಗೋಕೆ ಶುರು ಆಗುತ್ತೆ. ಹಾಂ
ಸೊ ಅವು ಹೊರಡ್ಬೇಕು, ಹೊರಗೆ ಬರಬೇಕು. ಹೊರಗೆ ಬರ್ಬೇಕಾದ್ರೆ ಈ ತಾಯಿ ಪಕ್ಷಿ ಒಳಗಡೆಯಿಂದ ಬ್ರೇಕ್ ಮಾಡುತ್ತಾ ಗೂಡನ್ನ, ಅಥವಾ ತಂದೆ ಬಂದು ಬ್ರೇಕ್ ಮಾಡಿ ಹೊರಗಡೆ ಕರ್ಕೊಳ್ಳುತ್ತಾ?
ಹ್ಞೂ ಇಲ್ಲ, ಅದೇನಾಗುತ್ತೆ ಅಂದರೆ ಆ ಮರಿಗಳು ಪೂರ್ತಿ ಬೆಳೆದ ಮೇಲೆ ಗಂಡಿಗೂ ಗೊತ್ತಾಗುತ್ತೆ, ಹೆಣ್ಣಿಗೂ ಗೊತ್ತಾಗುತ್ತೆ ಇದನ್ನ ಟೈಮ್ ಇನ್ನು ಹೊರಗೆ ಬರೋ ಸಮಯ ಇದೆ.
ಹೌದಾ?
ಅವಾಗ ಒಳ್ಳೊಳ್ಳೆ ಆಹಾರ ತಂದು ಕೊಡುತ್ತೆ ಅದಕ್ಕೆ.
ಹಾಂ ಹಾಂ ಹಾಂ.
ಸೆಲೆಬ್ರೇಷನ್ಸ್ ಅವತ್ತು ಬ್ರೇಕ್ ಮಾಡೋದಿತ್ತಂದರೆ ಆ ದಿನಾನೇ ಬೆಳಗ್ಗೆ ನಸ್ಕಲಿಂದ ಸ್ಟಾರ್ಟ್ ಆಗುತ್ತೆ ಪ್ರೊಸೆಸ್.
ಆ ದಿನಾನೇ ಪರ್ಟಿಕ್ಯುಲರ್ ಡೇ.
ಅದು ಗಟ್ಟಿ ಕಾಂಕ್ರೀಟ್ ಇದ್ದಂಗೆ ಇರುತ್ತೆ. ಅದು ಹೊಡೆದು ತೆಗೆದ ಒಂದರಿಂದ ಒಂದು ಗಂಟೆ ಬೇಕು ಅದಕ್ಕೆ ಹೊಡೆದು ತೆಗೆಯೋಕ್ಕೆ.
ಹಾಂ ಹಾಂ ಅಬ್ಬಾ,
ಆ ಆ ಶಕ್ತಿ ಇದ್ರ ಸಲುವಾಗಿ ಇದು ಒಳ್ಳೊಳ್ಳೆ ಫುಡ್ ತಂದು ಕೊಡುತ್ತೆ. ಅವತ್ತು ತಿಳ್ಕೊಬೇಕು ನಾವು ಇವತ್ತು ಏನೋ ಎಕ್ಸಿಟ್ ಇದೆ ಅಂತ.
ಎಕ್ಸಾಕ್ಟ್.
ಅದು ಒಂದು ಗಂಟೆ ತೊಳ್ತು ಹೊಡೆದು ಹೊಡೆದು ಪೀಸ್ ಮಾಡಿ ಪೀಸ್ ಮಾಡಿ ಪೀಸ್ ಮಾಡಿ ಹೊಡೆದು ಹೊಡೆದು ಎಲ್ಲ ತೆಗೆದ್ಮೇಲೆ ಬೆಳಗ್ಗೆನೇ ಸ್ಟಾರ್ಟ್ ಆಗುತ್ತೆ. ಇದು ಬೆಳಗ್ಗೆ ಸುಮಾರು ಆರು ಗಂಟೆ ಆರು ಕಾಲ ನಸುಕಿನಿಂದಾನೇ ಕೆಲಸ ಆಯಿತು.
ಹಾಂ
ಒಂದು ಏಳು ಏಳುವರೆ ಹೊತ್ತಿಗೆ ಗೂಡು ಹೊಡೆದಾಕಿ ಹೊಡೆದಾಕಿ ಫಸ್ಟ್ ಬಂದು ನೋಡುತ್ತೆ. ಅದಕ್ಕೆ ಇನ್ನೂ ಮೂರು ತಿಂಗಳು ಕೂತು ಇದು ನೋಡಿದ್ರಲ್ಲ, ಆದರೂ ಇದ್ರೊಳಗಿಂದ ನೋಡ್ತಾ ಇರ್ತೇವೆ ಪ್ರಪಂಚನ ಎಲ್ಲ. ಎಲ್ಲ ಗೂಡಿಂದ ಹೊರಗೆ ಬಂದ ಮೇಲೆ ಜಸ್ಟ್ ಆ ಕಡೆ ಈ ಕಡೆ ನೋಡಿದ್ರೆ ಗಂಡು ಸೈಡಿಗೆ ಕೂತ್ಕೊಂಡಿರುತ್ತೆ ಸೇಫ್ ಗಾರ್ಡ್ ಮಾಡಿ.
ಹಾಂ.
ಒಂದಿಗೆ ಅದು ಇನ್ನೂ ಮೂರು ತಿಂಗಳು ಹೊರಗೆ ಅಷ್ಟು ಈಸಿಯಾಗಿ ಹಾರ್ಲಿಕ್ಕೆಲ್ಲ ಗೊತ್ತಾಗ್ತಾ ಇರೋ ಇದಕ್ಕೆ ಇದಿರಲ್ಲ, ಅಷ್ಟು ಕಂಫರ್ಟೇಬಲ್ ಬರಲ್ಲ.
ಅಂದ್ರೆ ಅದಕ್ಕೆ ಮತ್ತೆ ಮತ್ತೆ ರೆಕ್ಕೆ ಬಂದಿರುತ್ತೆ ಅದಕ್ಕೆಲ್ಲ, ಪುಕ್ಕ ಎಲ್ಲ.
ರೆಕ್ಕೆ ಬಂದಿರುತ್ತೆ, ಹಾಂ ಪುಕ್ಕ ಸೈಡ್ ಪುಕ್ಕ ಬಂದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹಾರಿ ಅದಕ್ಕೆ ಒಂದೇ ಸರಿ ಫ್ಲೈ ಮಾಡೋಕ್ಕಾಗೋದಿಲ್ಲ, ಮೇಲಿಂದ ಹೊರಗೆ ಬಂದಂಗೆ ಕೆಳಗೆ ಲ್ಯಾಂಡ್ ಆಗಿ ಆಮೇಲೆ ಹಾಪಿಂಗ್ ಮಾಡ್ತಾ ಟೊಂಗೆ ಮೇಲೆ ಕುತ್ಕೊಳ್ಳೋದು. ಅದಾದಮೇಲೆ ಗಂಡು ಆ ಮರಿನ ಹೊರಗೆ ಕರ್ಸೋದು ಭಾಳ ಇಂಟ್ರೆಸ್ಟ್.
ಹಾಂ ಹಾಂ
ಒಳ್ಳೊಳ್ಳೆ ಹಣ್ಣು ಕೋರ್ಸಿ ಅದಕ್ಕೆ ಲೂರ್ ಮಾಡಿ ಅಂದರೆ ಒಂಥರ ಹೊರಗೆ ಬರೋಕ್ಕೆ ಪ್ರಚೋದನೆ ಮಾಡ್ತದೆ. ಅದು ಹೆಣ್ಣು ಆ ಮರಿ ಹೊರಗೆ ಬಂದು ಏನು ನೋಡುತ್ತಲ್ಲ, ಫಸ್ಟ್ ಟೈಮ್ ಪ್ರಪಂಚ ನೋಡ್ತಾರೆ.
ಹಾಂ.
ಅದು ಭಾಳ ಅಪರೂಪದ ದೃಶ್ಯ ಅದು.
ಆ ಕ್ಷಣಗಳನ್ನ ಸರಿ ಹಿಡಿದಿದ್ದೀರಾ? ಓ ಓ
ಇದೆ, ಕಂಪ್ಲೀಟ್ ಎಲ್ಲ ಇದೆ. ಬಂದು ನೋಡುತ್ತೆ, ಇಷ್ಟು ಕಾಡು ನೇಚರ್ ಇಷ್ಟು ಚೆನ್ನಾಗಿದೆ, ಎಷ್ಟು ಇದು ಇದನ್ನೆಲ್ಲ ಉಳಿಸ್ಕೋಬೇಕು, ನಮ್ಮ ಸಲುವಾಗಿ ಕೂಡ ನಿಮ್ಮ ಸಲುವಾಗಿ ಕೂಡ ಅಂತ ಒಂದು <laughs> ಮೆಸೇಜ್ ಕೊಡುತ್ತೆ ಅದು. ಅದಾದಮೇಲೆ ಅದಕ್ಕೆ ಹಾರಕ್ಕೆ ಅಂದರೆ ಅದು ಕಲ್ತಿರಲ್ಲ ಏನು, ಅದು ಪಕ್ಕದಲ್ಲೇ ಇರುತ್ತೆ.
ಹೌದೌದು,
ಇಷ್ಟು ಕೇರ್ ತೊಳ್ತ ಗಂಡು, ಅದ್ರ ಜೊತೆಯಲ್ಲೇ ಗಂಡು ಬರುತ್ತೆ ಮರಿ ಜೊತೆ.
ಮರಿ ಜೊತೆ.
ಮರಿ ಗೂಡಿಂದ ಹೊರಗೆ ಹಿಂಗೆ ಜಂಪ್ ಮಾಡುತ್ತಲ್ಲ, ಅದ್ರ ಜೊತೆಯಲ್ಲಿ ಗಂಡು ಬರುತ್ತೆ.
ಹಾಂ ಹಾಂ ಹಾಂ. ಅಂದ್ರೆ ಅದು ಬಿದ್ದರೆ ಹಿಡ್ಕೊಳ್ಳೋಕೆ ಸಪೋರ್ಟ್ ಸೇಫ್ ಗಾರ್ಡ್ ಮಾಡಕ್ಕೆ.
ಅದ್ರ ಜೊತೆಲಿ ಸೇಫ್ ಗಾರ್ಡ್ ಮಾಡೋಕ್ಕೆ ಬೇರೆ ಏನಾರು ಬೇರೆ ಪಕ್ಷಿಗಳು ರಾಫ್ಟರ್ಸ್ ಎಲ್ಲ ಬ ಗಿಡ ಈ ಥರ ಏನಾರ ಬೇರೆ ಪ್ರಾಣಿಗಳು ಏನಾರ ಈಗ ಅದರಿಂದ ಅಪಾಯ ನೋಡಿದ್ರೆ ತೊಗೊಳುತ್ತೆ.
ಹಾಂ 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 ಹಾಂ
ಆಮೇಲೆ ನೆಲದಿಂದ ಸಣ್ಣ ಸಣ್ಣ ಟೊಂಗೆ ಮೇಲೆ ಕೂತ್ಕೊಂಡು ಒಂದೇ ಕಡೆ ಕೂತ್ಕೊಂಡಿರುತ್ತೆ.
ಹಾಂ ಹಾಂ
ಆಮೇಲೆ ಗಂಡು ಹೆಣ್ಣು ಎರಡೂ ಕೂಡ ಜೊತೆಯಲ್ಲಿ ಅದನ್ನು ಸೇಫ್ ಗಾರ್ಡ್ ಮಾಡ್ತವೆ.
ಸೇಫ್ ಗಾರ್ಡ್ ಮಾಡಿಕೊಂಡು.
ಇದು ತಂದು ಎರಡಕ್ಕೂ ಫೀಡ್ ಮಾಡುತ್ತೆ. ಆಮೇಲೆ ಸ್ವಲ್ಪ ಅದು ಹಾರಕ್ಕೆ ಶುರು ಮಾಡುತ್ತೆ, ಹೆಣ್ಣು ಹಾರಕ್ಕೆ ಶುರು ಮಾಡುತ್ತೆ, ಅದು ಮರಿಗಳನ್ನ ಕೂಡ ಅದು ಹಾರಕ್ಕೆ ಶುರು ಮಾಡುತ್ತೆ.
ಹಾಂ
ಅವು ಎರಡೂ ಸೇರಿ ಅದನ್ನು ಸ್ವಲ್ಪ ದಿವಸ ಫೀಡ್ ಮಾಡ್ತವೆ. ಆಮೇಲೆ ಅದು ಕಲಿಯುತ್ತೆ, ಯಾವ ಹಣ್ಣು ತಿನ್ನಬೇಕು, ಹೆಂಗೆ ಇದು ಮಾಡೋದು, ಜೊತೆಲಿ
ಹಾಂ. ಸೊ ಎಷ್ಟು ದಿನ ಅವು ತಮ್ಮ ಜೊತೆ ಇಟ್ಕೋತಾವೆ ಮಕ್ಕಳನ್ನ?
ಅದು ವರ್ಷ ವರ್ಷ ನಿರಂತರವಾಗಿ ಒಂದು ವರ್ಷದವರೆಗೂ ಜೊತೆನೇ ಇರುತ್ತೆ.
ಒಂದು ವರ್ಷ.
ಹೌದು, ನೆಕ್ಸ್ಟ್ ಮರಿ ಇದಾಗುವವರೆಗೂ ಇನ್ನೊಂದು ಇದಾಗುವವರೆಗೂ ಜೊತೆಲೇ ಇರ್ತದೆ.
ಹಾಂ ಹಾಂ. ಸಾಮಾನ್ಯವಾಗಿ ಬೇರೆ ಪಕ್ಷಿಗಳು ಅಷ್ಟು ದಿನ ಇಟ್ಕೊಳ್ಳಲ್ಲ ಮರಿಗಳನ್ನ, ಬೇಗ ಕಳಿಸ್ಬಿಡ್ತಾವೆ, ಇಂಡಿಪೆಂಡೆಂಟ್ ಮಾಡ್ಬಿಡ್ತಾವೆ.
ಹಾಂ, ಬಟ್ ಈ ಥರ ಆ ಥರ ಅಲ್ಲ, ಈ ಥರ ಹಾಂ ಆ ಗುಂಪಲ್ಲಿ ಕಂಫರ್ಟೇಬಲ್ ಬಿಟ್ಟ ಮೇಲೆ ಮತ್ತೆ ಮುಂದಿನ ಒಂದು ಜನ್ರೇಷನ್ಸ್ ಒಳಗೆ ಮತ್ತೆ ಬೇರೆ ಅದರ.
ಹಾಂ, ಇದು ಫ್ಯಾಮಿಲಿ ಸೆಂಟಿಮೆಂಟ್ ಜಾಸ್ತಿ ಇದಕ್ಕೆ.